ಇದು ನಿನ್ನೆದೇ continue blog. Welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. My hope ಎಲ್ಲ ಆರಾಮಾಗಿದ್ದೀರಾ ಅಂತ. ನಾನು ಬಿಂದಾಸಾಗಿದ್ದೀನಿ. ನಿನ್ನೆ ಹಾಕಿದ್ದು ಬ್ಲಾಗ್ ಬಂದು ನಾನು ಟೀಚರಾಗಿ ಏನೇನು ವರ್ಕ್ ಮಾಡ್ತೀನಿ ಅಂತ ಅದನ್ನು ಹಾಕಿದ್ದೆ. ಇವತ್ತು ನಾನು ಹಾಕ್ತಾಯಿರೋ ಬ್ಲಾಗು ನಾನು ಪೇರೆಂಟ್ಸಾಗಿ ಹೇಗೆ ಪೂಜೆ ಮಾಡಿದೆ ಅನ್ನೋದ ವೀಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಪ್ಲೀಸ್. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ.
ಮನೆಯಲ್ಲಿ, ಮಕ್ಕಳಲ್ಲಿ, ಪೋಷಕರಲ್ಲಿ ಯಾವುದೇ ವಿಘ್ನಗಳು ಇದ್ದರೆ ಪರಿಹಾರ ಮಾಡಬೇಕೆಂದು ವಿನಯದಿಂದ, ಭಕ್ತಿಯಿಂದ ನಾವುಗಳು ಪ್ರಾರ್ಥನೆಯನ್ನ ಮಾಡುತ್ತೇವೆ. ಹಾಗೂ ಗಣಪತಿ ನಿನಗೆ ನಮ್ಮ ಇಪ್ಪತ್ತೊಂದು ಸಾಷ್ಟಾಂಗ ನಮಸ್ಕಾರಗಳು. ಏಕದಂತಾಯ ವಿದ್ಮಹೆ ವಕ್ರ ತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯ. ಶಾಂತಿರಸ್ತು, ಪುಷ್ಟಿರಸ್ತು, ಅವಿಘ್ನಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಕೃಷ್ಣಾರ್ಪಣಮಸ್ತು.
ನಿಧಾನಕ್ಕೆ ಮಾಡಿ, ಆತ್ರ ಮಾಡ್ಕೋಬೇಡಿ. ಮಾಡ್ಲೇಬೇಕು. ಅರಿಶಿನವನ್ನ ಓಂಕಾರದ ಮಧ್ಯಕ್ಕೆ ಹಾಕಿ ಒಂದು ಹೂವು ಇಟ್ಟು ಪಾಪ ಕೈಲಿ ಒಂದು ಮೂರು ನಮಸ್ಕಾರವನ್ನು ಮಾಡಿಸಿ. ಅಕ್ಷರಾಭ್ಯಾಸದಲ್ಲಿ ಪ್ರಥಮ ಅಕ್ಷರ ಓಂಕಾರವಾಗಿದೆ. ಎಲ್ಲ ಮುಟ್ಟಿ ನಮಸ್ಕಾರವನ್ನ ಮಾಡಿಸಿ.
ಗಲಾಟೆ ಮಾಡಿದ್ರೆ ಏನು ಕೇಳಿಸಲ್ಲ ಮಕ್ಕಳ.
ಮಹಾಗಣಪತಿಯನ್ನ ಸರಸ್ವತಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಮಾಡಿಸಿ. ಎಲ್ಲ ಮಕ್ಕಳಿಗೆ ಒಳ್ಳೆಯ ವಿದ್ಯಾಬುದ್ಧಿ, ಸರ್ವಧನಧಾನ್ಯಗಳು ಸಿಗಲಿ, ಆಯುರ ಆರೋಗ್ಯ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ. ಇನ್ನೂ ಇದೆ ಬರಿಬೇಕು. ಓಂಕಾರ ಆದ್ಮೇಲೆ ಇನ್ನೂ ಇದೆ ಬೇರೆ. ಫಸ್ಟ್ ಓಂಕಾರ ಆಗಬೇಕು, ಅದಾದ ಮೇಲೆ ವರ್ಣಮಾಲೆ ಬರಿಬೇಕು. ನೋಡಿ, ಕಣ್ಣನ್ನು ಬರ್ಸ್ಬೇಕು. ಹಾ, ಅದ್ರ ಮೇಲೆ ಬರ್ಸಿ, ಅಳಿಸ್ಬೇಡಿ. ಓಂಕಾರದ ಮೇಲೆ ಬರ್ಸಿ, ಓಂ ಅಳಿಸ್ಬೇಡಿ ದಯವಿಟ್ಟು. ಓಂಕಾರ ಬೇಡಿ, ಅದ್ರ ಮೇಲೆ ಬರ್ಸಿ.
ನಾಲ್ಕು ಅಕ್ಷರ ಬರೀರಿ. ಆ ಹ ಈ ಬರೀರಿ, ಇಲ್ಲಿ ಆ ಆ ಈ ಬರೀರಿ. ನಾಲ್ಕು ಅಕ್ಷರಗಳು ನೋಡಿ, ಬೋರ್ಡ್ ಮೇಲೆ ಬರ್ದಿದೆ ನೋಡಿ, ಕಾಣಿಸ್ತಾ ಇದೆಯಾ?
ಓಂಕಾರದ ಮೇಲೆ ಬರ್ಸಿ,
ನಾಲ್ಕು ಅಕ್ಷರ ಬರೀರಿ.
ಓಂಕಾರದ ಮೇಲೆ ಬರೀರಿ, ಅಳಿಸ್ಬೇಡಿ. ಓಂಕಾರವನ್ನು ಅಳಿಸ್ಬೇಡಿ, ಅದ್ರ ಮೇಲೆ ಬರೀ.
ನೋಡಿ ಮಕ್ಕಳ, ಈ ರೀತಿ ಬರೀರಿ ನಾಲ್ಕು ಅಕ್ಷರ.
ಈಗ ತಟ್ಟೆ ಕೆಳಗಿಡಿ,
ಈಗ ಬಂದ ಪೋಷಕರು ಬಂದು ಕೂತ್ಕೊಳ್ಳಿ ಅಮ್ಮ, ಅರ್ಜೆಂಟ್ ಮಾಡ್ಕೊಬೇಡಿ, ಕೂತ್ಕೊಳ್ಳಿ.
ಕೆಳಕ್ಕೆ ಇಟ್ಬಿಟ್ಟು ಈಗ ಹೂವು
ಈಗ ಬಂದವರು ಈಗ ಬಂದ ಪ- ಪಕ್ಕದಲ್ಲಿ ಕೂತ್ಕೊಳ್ಳಿ, ಗೊತ್ತಾಗತ್ತೆ.
ಹೂವು ಬೆಲ್ಲ ಎಲ್ಲ ಅದರೊಳಕ್ಕಿಡಿ.
ಕೂತ್ಕೊಳ್ಳಿ.
ಹೂವು ಬೆಲ್ಲ ನೀವು ತಂದಿರೋದು ಏನೇನಿದೆ ಅದೆಲ್ಲ ಅದರೊಳಕ್ಕಿಟ್ಟು ದೇವ್ರಿಗೆ ಅಲಂಕಾರ ಹೆಂಗ್ ಮಾಡ್ತೇವೆ ಆ ಥರ ಸ್ವಲ್ಪ ಹೂವೆಲ್ಲ ನೀಟಾಗಿ ಡೆಕೋರೇಷನ್ ಥರ ಇಡಬೇಕು. ತಟ್ಟೆ ಸುತ್ತ ನೀರೇನು ಇಡಬೇಡಿ, ಕಳಸ ಚೆಂಬ ಏನು ಬೇಡ. ಈಗ ಬೆಲ್ಲ ಎಲ್ಲ ಅದರೊಳಕ್ಕಿಡಿ, ಒಂಚೂರು ಹೂವೆಲ್ಲ ನೀಟಾಗಿ ಸುತ್ತ ತಟ್ಟೆ ಸುತ್ತ ಹಾಕಿ ಜೋಡಿಸಿ ನಿಮ್ಮ ಕೈಯಿಂದ. ಬಾಳೆಹಣ್ಣು ವಿಳೆದೆಲೆ ಅಡಕೆ ಇದ್ರೆ ತೊಟ್ಟು ಮುರಿದು ನೈವೇದ್ಯ ಮಾಡಿಡಬೇಕು ತಟ್ಟೆ ಒಳಗಡೆ. ಈ ಕಡೆ ಕೇಳಿಸ್ಕೊಳ್ಳಿ, ಎರಡು ವಿಳೆದೆಲೆ ಅಡಕೆ ಬಾಳೆಹಣ್ಣು ತಂದಿದ್ರೆ ನೈವೇದ್ಯ ಅಂದ್ರೆ ತೊಟ್ಟು ಮುರಿದು ನೈವೇದ್ಯ ಮಾಡಿ ಅದ್ರ ಒಳಗಡೆ ಇಡಬೇಕು. ತಟ್ಟೆ ಒಳಗಡೆ ಇಟ್ಟು ನಮಸ್ಕಾರವನ್ನು ಮಾಡಿಸಿ ಮಕ್ಕಳಿಗೆ. ಆ ತಟ್ಟೆಗೆ ಇಡು.
ಹಲೋ.
ಬಾಳೆಹಣ್ಣು ತೊಟ್ಟು ವಿಳೆದೆಲೆ ತೊಟ್ಟನ್ನು ಮುರಿದು ನೈವೇದ್ಯ ಮಾಡಿ ಒಳಗಡೆ ಇಟ್ಟು ಈಗ ಮಕ್ಕಳಿಗೆ ನಮಸ್ಕಾರವನ್ನು ಮಾಡಿಸಿ. ಬೆಲ್ಲ ಎಲ್ಲ ಅದ್ರೊಳಗೆ ಇಟ್ಕೊಳ್ಳಿ, ಕೆಳಗಡೆ ಇಡಬೇಡಿ. ಈಗ ತಟ್ಟೆ ಒಳಗಡೆ ನೀಟಾಗಿ ಜೋಡಿಸಿ ಡೆಕೋರ್ ನೀಟಾಗಿ ಕಾಣಬೇಕು ನೀವು ಇಟ್ಟಿರೋದು. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತು. ಧೂರಸದೋರ್ವ ಧೂರ್ವಂತಂ ದೂರ್ವದಯೋಸ್ಮಾನ್ ಧೂರ್ವಜಿತಂ ಧೂರ್ವಯಂ ವಯಂ ಧೂರ್ವಮಸ್ತಂ ದೇವಾನಾಮಸಿ ಧೂಪಮಾಗ್ರಾಪಯಾಮಿ. ಸಕಲ ಧೂಪ ಆರಾಧನಂ ಸಮರ್ಪಯಾಮಿ. ಹಾಗೆ ಮಕ್ಕಳ ಕೈಲಿ ಮುಟ್ಟಿಸಿ ನಮಸ್ಕಾರ ಮಾಡಿಸಿ. ಬಾಳೆಹಣ್ಣು ಇದ್ರೆ ಬಾಳೆಹಣ್ಣು ಚುಚ್ಚಿ, ಬಾಳೆಹಣ್ಣು ಇಲ್ಲದೆ ಇರೋರು ಅವ್ರಿಗೆ ಕೊಟ್ಬಿಡಿ ವಾಪಸ್ಸು, ಯಾರಿಗೆ ಕೊಟ್ಟರು ಅವರಿಗೆ ಕೊಟ್ಬಿಡಿ ವಾಪಸ್ಸು. ಎಲ್ಲ ಮೂರು ಸಲ ಮಕ್ಕಳ ಕೈಲಿ ಮುಟ್ಟಿಸಿ ನಮಸ್ಕಾರ ಮಾಡಿಸ್ಕೊಂಬಿಡಿ. ಸ್ವೀಟ್ ರೆಡಿ ಮಾಡಿ ಇಟ್ಕೊಳ್ಳಿ, ಮಂತ್ರ ಹೇಳ್ಕೊಡ್ಬೇಕು ನಿಮ್ಮ ಸ್ವೀಟ್. ಹಾ, ಮಕ್ಕಳು ಬಲಗೈಯಲ್ಲಿ ತಟ್ಟೆನ ಈಗ ಈಗ ಈ ಥರ ಇಟ್ಸ್ಕೊಳ್ಳಿ, ತಟ್ಟೆ ಮೇಲೆ ಈಗ ಈ ಥರ ಇಡಿಸಿ. ಮಹಾ ಗಣಪತಿ ನಮೋ ನಮಃ. ನಮೋ ಸರಸ್ವತಿ ನಮೋ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಸ್ವರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಿತ್ಯಾನಂದ ಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ದೂತ ಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲ ವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾ ಅವಲಂಬನಕರಿ ಮಾತಾನ್ನ ಪೂರ್ಣೇಶ್ವರಿ. ಓಂ ನಮೋ ಸಹನಾಭವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಮ ಧೀತಮಸ್ತು ಮಾ ವಿದ್ವಿ ಶಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಮಹಾಗಣಪತಿ ಮಹಾಸರಸ್ವತಿ ದೇವತಾರ್ಪಣ ಮಸ್ತು.
ದಯಮಾಡಿ ಭಕ್ತಾದಿಗಳು ಮತ್ತು ಮಕ್ಕಳು ಗಲಾಟೆ ಮಾಡ್ದೇನೆ ಅರ್ಚಕರು ಏನ್ ಹೇಳ್ತಾರೆ.